ಬಡ ಮಗುವಿನ ಜೀವ ಉಳಿಸಲು ದಂಡಾಧಿಕಾರಿಗಳ ಮಿಂಚಿನ ಸ್ಪಂದನೆ. ಹೃದಯ ಕಾಯಿಲೆಯಿಂದ ಬಳಲುತ್ತಿದ್ದ ಮಗುವಿಗೆ ವರದಾನವಾದ ಬಿಪಿಎಲ್ ಕಾರ್ಡ್. ಎರಡೇ ದಿನದಲ್ಲಿ ಸ್ಪಂದಿಸಿದ ಮುಂಡರಗಿ ತಹಸೀಲ್ದಾರ್. ಕೂಲಿ ಮಾಡಿ ಜೀವನ ಸಾಗಿಸುವ ದಲಿತ ಕುಟುಂಬವೊಂದಕ್ಕೆ ತನ್ನ ಮಗುವಿನ ಹೃದಯ ಕಾಯಿಲೆ ಅತಿದೊಡ್ಡ ಸವಾಲಾಗಿತ್ತು. ಚಿಕಿತ್ಸೆಗೆ ಹಣವಿಲ್ಲದೆ ಸರ್ಕಾರದ ಸೌಲಭ್ಯ ಪಡೆಯಲು ಬಿಪಿಎಲ್ ಕಾರ್ಡ್ ಇಲ್ಲದೆ ಆ ತಂದೆ ಕಣ್ಣೀರಿಡುತ್ತಿದ್ರು. ಆದರೆ ದಲಿತ ಕುಂದುಕೊರತೆಗಳ ಸಭೆಯಲ್ಲಿ ವ್ಯಕ್ತವಾದ ಈ ನೋವಿಗೆ ತಾಲೂಕು ದಂಡಾಧಿಕಾರಿಗಳು ಕೇವಲ ಎರಡೇ ದಿನದಲ್ಲಿ ಪರಿಹಾರ ನೀಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಆ ವರದಿ ಇಲ್ಲಿದೆ ನೋಡಿ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಗಂಗಾಪುರ ಗ್ರಾಮದ ಆಕಾಶ್ ತಳಗೇರಿ ಅವರ ಕುಟುಂಬದ್ದೇ ಈ ಕತೆ. ಆಕಾಶ್ ಅವರ ಎರಡು ವರ್ಷ ಆರು ತಿಂಗಳ ಮಗು ಪ್ರಣವ್ ಕಳೆದ ಎರಡು ವರ್ಷಗಳಿಂದ ತೀವ್ರವಾದ ಹೃದಯ ಕಾಯಿಲೆಯಿಂದ ಬಳಲುತ್ತಿದ್ದಾನೆ. ಕೂಲಿ ಕೆಲಸವೇ ಆಧಾರವಾಗಿರುವ ಈ ಕುಟುಂಬಕ್ಕೆ ಮಗುವಿನ ದುಬಾರಿ ಚಿಕಿತ್ಸೆ ಗಗನಕುಸುಮವಾಗಿತ್ತು. ಸರ್ಕಾರದ ಸಹಾಯಧನ ಪಡೆಯಲು ಹೋದ್ರೆ ಬಿಪಿಎಲ್ ಕಾರ್ಡ್ ಇಲ್ಲ ಎಂಬ ಅಡ್ಡಿ ಎದುರಾಗಿತ್ತು. ಸಭೆಯಲ್ಲಿ ಚೆಲ್ಲಿದ ತಂದೆಯ ಕಾಳಜಿ. ಕಳೆದ ಡಿಸೆಂಬರ್ ಮೂವತ್ತರಂದು ಮುಂಡರಗಿ ಪೊಲೀಸ್ ಆವರಣದಲ್ಲಿ ನಡೆದ ದಲಿತ ಕುಂದುಕೊರತೆಗಳ ಸಭೆಯಲ್ಲಿ ತಂದೆ ಆಕಾಶ್ ತನ್ನ ಮಗುವನ್ನ ಎತ್ತಿಕೊಂಡು ಬಂದು ಕಣ್ಣೀರಿಟ್ಟಿದ್ರು. ನನ್ನ ಮಗು ಬದುಕಿಗಾಗಿ ಹೋರಾಡುತ್ತಿದೆ, ಕೈಯಲ್ಲಿ ಹಣವಿಲ್ಲ, ಕಾರ್ಡ್ ಕೂಡ ಇಲ್ಲ ಎಂದು ದಂಡಾಧಿಕಾರಿಗಳ ಮುಂದೆ ಅಳಲು ತೋಡಿಕೊಂಡಿದ್ರು. ದಕ್ಷ ಆಡಳಿತಕ್ಕೆ ಸಾಕ್ಷಿ. ಬಡ ತಂದೆಯ ನೋವಿಗೆ ತಕ್ಷಣವೇ ಸ್ಪಂದಿಸಿದ ತಾಲೂಕು ದಂಡಾಧಿಕಾರಿಗಳಾದ ಶ್ರೀ ಪಿಎಸ್ ಯರಿಸ್ವಾಮಿ ಅವರು ವಿಷಯದ ಗಾಂಭೀರ್ಯ ಅರಿತು ತಕ್ಷಣ ಕ್ರಮ ಕೈಗೊಂಡ್ರು. ವಿಳಂಬ ಮಾಡದೆ ಕೇವಲ ನಲವತ್ತೆಂಟು ಗಂಟೆಗಳ ಒಳಗಾಗಿ ಬಿಪಿಎಲ್ ಕಾರ್ಡ್ ಸಿದ್ಧಪಡಿಸಿ ಹಸ್ತಾಂತರಿಸುವ ಮೂಲಕ ದಕ್ಷತೆಗೆ ಸಾಕ್ಷಿಯಾದರು. ದಂಡಾಧಿಕಾರಿಗಳ ಶುಭ ಹಾರೈಕೆ. ಕಾರ್ಡ್ ಹಸ್ತಾಂತರಿಸಿದ ತಹಶೀಲ್ದಾರರು ಮಗುವಿನ ಜೀವ ಉಳಿಯುವುದು ಮುಖ್ಯ. ಸರ್ಕಾರದ ಈ ಯೋಜನೆಯಿಂದ ಮಗು ಶೀಘ್ರವಾಗಿ ಗುಣಮುಖವಾಗಿ ಸುಂದರ ಭವಿಷ್ಯವನ್ನ ಕಾಣಲಿ ಎಂದು ಪ್ರಾರ್ಥಿಸಿ ಹಾರೈಸಿದರು. ಜನಪ್ರತಿನಿಧಿಗಳ ಮೆಚ್ಚುಗೆ.
ಇದರಿಂದ ಮಗು ಜಲ್ದಿ ಬೇಗ ಕ್ಯೂರ್ ಆಗಿ ಇದಕ್ಕೆ ಸಹಾಯ ಅವ್ರಿಗೆ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೇನೆ.
ದಂಡಾಧಿಕಾರಿಗಳ ಈ ಮಿಂಚಿನ ಕಾರ್ಯಕ್ಕೆ ದಲಿತ ಮುಖಂಡರಾದ ಲಕ್ಷ್ಮಣ್ ತಗಡಿಮನಿ ಸೇರಿದಂತೆ ಅನೇಕರು ಅಭಿನಂದನೆ ಸಲ್ಲಿಸಿದ್ದಾರೆ. ಮಗುವಿನ ತಂದೆ ಆಕಾಶ್ ದಂಡಾಧಿಕಾರಿಗಳ ಕಾಳಜಿಗೆ ಭಾವುಕರಾಗಿ ಕೃತಜ್ಞತೆ ಸಲ್ಲಿಸಿದ್ದಾರೆ.
ಕ್ಯೂರ್ ಆಗಿ ಬಂತು ಅಂತಂದ್ರೆ ನಾವು ಮೂವ್ ಮಾಡಿದ್ದಕ್ಕೆ ಇನ್ನೊಂದಿಷ್ಟು ಸಾರ್ಥಕತೆ ಬರ್ತದೆ.
ಒಟ್ಟಿನಲ್ಲಿ ನಿಯಮಗಳ ನಡುವೆ ಸಿಲುಕಿ ಬಡವರ ಬದುಕು ಹೈರಾಣಾಗುವ ಈ ಕಾಲದಲ್ಲಿ ಮಾನವೀಯತೆಯನ್ನೇ ಪರಮಧರ್ಮವೆಂದು ಪಾಲಿಸಿದ ಮುಂಡರಗಿ ದಂಡಾಧಿಕಾರಿಗಳ ಕಾರ್ಯ ಎಲ್ಲರಿಗೂ ಮಾದರಿಯಾಗಿದೆ.
ಇವತ್ತು ಜಸ್ಟ್ ಅಧಿಕಾರಿ ಆದಂಥ ನಮ್ಮ ತಹಸೀಲ್ದಾರ್ ಸಾಹೇಬರು ಒಂದು ಅರ್ಜಿಗೆ ಸ್ಪಂದಿಸಿ ಇವತ್ತು ದಲಿತ ಕುಂದುಕೊರತೆ ಸಭೆಯಲ್ಲಿ ನಾವು ಎಲ್ಲ ದಲಿತ ಮುಖಂಡರು ಹೇಳಿದಾಗ ನಮ್ಮ ಫುಡ್ ಇನ್ಸ್ಪೆಕ್ಟರ್ ಆದಂಥ ಹಾಲೂರ್ ಸರ್ಗೆ ಹೇಳಿ ಫೋನ್ ಕರೆ ಮಾಡಿ ಅವ್ರಿಗೆ ಅತಿ ಶೀಘ್ರದಲ್ಲಿ ರೇಷನ್ ಕಾರ್ಡ್ ಅಂತೇಳಿ ಅವರು ಆ ಸಭೆದಾಗ ಹೇಳಿದರು. ನಮಗೂ ಭಾಳ ಖುಷಿ ಆಯ್ತು. ಒಂದು ಮಗು ಒಂದು ಹಾರ್ಟ್ ಆಪರೇಷನ್ ಆಗೋ ಉದ್ದೇಶದಿಂದ ಇವತ್ತು ಅವರು ತಮ್ಮ ಹಳಗಳನ್ನು ತೋಡ್ಕೊಂಡಿರ್ತಾರೆ. ಅದಕ್ಕೆ ಅದಕ್ಕೆ ನಮ್ಮ ತಾಲೂಕು ದಂಡಾಧಿಕಾರಿಯಾದಂಥ ತಹಸೀಲ್ದಾರ್ ಸಾಹೇಬರು ಅದನ್ನು ಸ್ಪಂದಿಸಿ ಅವರಿಗೆ ಇವತ್ತು ಆ ಮಗುನ ಜೀವ ಉಳಿಸ್ಯಾರಂತ ಹೇಳಿ ತಪ್ಪಾಗಲಾರದು. ಅದಕ್ಕೆ ಆ ಕುಟುಂಬ ಇವತ್ತು ಮಗು ತೋರಿಸ್ಕೊಂಡು ಆ ಕಾಯಿಲೆಯನ್ನು ವಾಸವಾಗಿ ಬರ್ಬೇಕಂತೇಳಿ ನಾನು ಹಾರೈಸ್ತೀನಿ ಅಂತೇಳಿ ಈ ಮೂಲಕ ಹೇಳ್ತೀನಿ.
ಆಯ್ತಪ್ಪ, ಪಾಪಕ್ಕೆ ತೋರಿಸು, ಒಳ್ಳೊಳ್ಳೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸು. ಮಗು ರಿಕವರ್ ಆಗಿ ಬಂದ್ಮೇಲೆ ನಮ್ಗೆ ಹೇಳಿ.
ಭೇಟಿ.
ಇದರಿಂದ ಏನಾದರೂ ಸ್ವಲ್ಪ ನಿನ್ ಕ್ರೆಡಿಟ್ ಆಯಿತು ಅಂತಂತಂದ್ರೆ ಅದು ಇದಕ್ಕಿಂತಲೂ ದೊಡ್ಡ ಕ್ರೆಡಿಟ್ ಅದು. ಮಗು ಅನುಕೂಲ ಆಯಿತು, ಮಗು ಆರೋಗ್ಯವಾಗಿ ಬಂತು ವಾಪಸ್ ಅಂತಂತಂದ್ರೆ ಅದು ಗ್ರೇಟ್. ಹ್ಞೂ, ಒಳ್ಳೇದಾಗಲಿ, ಆಲ್ the best.
Thank you.